ವೈಕುಂಠ ಏಕಾದಶಿ ಪ್ರಯುಕ್ತ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರೋಣೂರು ಗ್ರಾಮದ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಮುಂಜಾನೆ ಸುಮಾರು 3 ಗಂಟೆಯಿಂದಲೇ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದಾರೆ. ಇನ್ನು ವೈಕುಂಠ ಏಕಾದಶಿಯ ಜೊತೆಗೆ ಇಂದು ಶನಿವಾರದ ಪ್ರಯುಕ್ತ ಹೆಚ್ಚಿನ ಭಕ್ತರ ಆಗಮಿಸಿ ವೈಕುಂಠ ದ್ವಾರದ ಮೂಲಕ ಪ್ರವೇಶ ಮಾಡಿ ದೇವರ ದರ್ಶನ ಪಡೆಯುತ್ತಿದ್ದಾರೆ. ಪ್ರತಿ ವರ್ಷ ವೈಕುಂಠ ಏಕಾದಶಿ ಎಂದು ಬಹಳ ವಿಶೇಷವಾಗಿ ಅಭಿಷೇಕ ಹಾಗೂ ಅಲಂಕಾರ ಮಾಡಲಾಗುತ್ತದೆ. ಅದೇ ನಿಟ್ಟಿನಲ್ಲಿ ದೇವಾಲಯವನ್ನು ಬಣ್ಣ ಬಣ್ಣದ ಹೂಗಳಿಂದ ದೇವಾಲಯವನ್ನು ಹಾಗೂ ಆವರಣವನ್ನು ಬಹಳ ಅದ್ದೂರಿಯಾಗಿ ಅಲಂಕಾರ ಮಾಡಲಾಗಿದ್ದು, ವಿಶೇಷವಾಗಿ ಪೂಜೆಯನ್ನು ಸಹ ಮಾಡಲಾಗುತ್ತಿದೆ.
తీసుకోపా. ఆయన అయిందా?
మాట్లాడేది తోసుకునేది కానీ చేస్తే నువ్వు ఎవరు నేర్చాలి? రాండా రాండా రావాలా? రాండా బನ್ನಿ ಬನ್ನಿ ಆಗ್ಬಿಟ್ಟು పదడ పదడ మా కూకోదన్న ఎవరిని కూర్చోవద్దు.
వలంబురి పోలింగ
శివతిలక సర్వము మాయామౌలే నామమే అతీత కొలిచి తిలక సర్వము మాయామౌలే.
ಮತ್ತು ಇನ್ನು ಅನೇಕ ಕಾರ್ಯಕ್ರಮಗಳು ಪ್ರಾರಂಭವಾಗ್ತಾ ಇದೆ. ಈಗ ನಮ್ಮ ಶ್ರೀನಿವಾಸಪುರದ ನಮ್ಮ ಜಾನಪದೀಯ.
ಉತ್ಸವ ಆಗಿ ಬಂದಾಗ ಇಲ್ಲಿ ಇದೇ ಉತ್ತರ ದ್ವಾರ, ಅವಾಗ ಇದೇ ಉತ್ತರ ದ್ವಾರ ಇಲ್ಲೇ ನಿಲ್ಲಿಸ್ತಾ ಇದ್ವಿ. ಬರೀ ನಮ್ಮನೆ ಅರ್ಚಕರು, ನಾವು ನಮ್ಮನೆಯವರು ಮಾತ್ರನೇ ಇಲ್ಲಿ ಪ್ರವೇಶ ಮಾಡ್ತಾ ಇದ್ದಿದ್ದು, ಬೇರೆ ಯಾರಿಗೂ ಗೊತ್ತೂ ಇರಲಿಲ್ಲ, ಯಾರೂ ಬರ್ತಾನೂ ಇರಲಿಲ್ಲ. ಸೊ ಆ ಥರ ನಡೀತಾ ಇತ್ತು. ಆದರೆ ಇಲ್ಲಿನ ಪ್ರಧಾನ ಅರ್ಚಕರು ಮೋಹನ್ ಭಟ್ಟರ್, ಬಾಬುಸ್ವಾಮಿ ಅಂತಾರೆ, ಅವರ ಆಧ್ವರ್ಯದಲ್ಲಿ ಹಾಗೂ ಈ ಗ್ರಾಮಸ್ಥರ ಎಲ್ಲ ಇವರೆಲ್ಲ ಮುಖಂಡರು, ಇವರೆಲ್ಲ ಆಧ್ವರ್ಯದಲ್ಲಿ ದಿನೇ ದಿನೇ ಈ ವೈಕುಂಠ ಏಕಾದಶಿ ಅನ್ನುವಂಥ ಮಹೋತ್ಸವ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಇವತ್ತು ಸಾವಿರಾರು ಜನ ಬಂದು ಇಲ್ಲಿ ದೇವರ ದರ್ಶನ ಪಡೆದು ಇಲ್ಲಿ ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ಭಗವಂತನ ಕೃಪೆಗೆ ಪಾತ್ರರಾಗ್ತಾರೆ. ನಾವೂ ಈ ದೇವಸ್ಥಾನದಲ್ಲಿ 13ನೇ ತಲೆಮಾರಿಂದ ಪೂಜಾ ಕೈಂಕರ್ಯಗಳು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ನಾನು 13ನೇ ಜನ್ರೇಷನ್. ಸೊ ನಾನೀಗ ಅಮೇರಿಕಾ ದೇಶದಲ್ಲಿ ದೇವರ ಕೈಂಕರ್ಯ ಮಾಡ್ತಾ ಅಲ್ಲಿದ್ದೀನಿ. ಬಟ್ ಆದ್ರೂ ವಿಶೇಷ ಆದಗಳಲ್ಲಿ ಇಲ್ಲಿ ಬಂದು ದೇವರ ಕೈಂಕರ್ಯದಲ್ಲಿ ಪಾಲ್ಗೊಳ್ಳುವಂಥ ಒಂದು ವಾಡಿಕೆ ನನಗೆ ತುಂಬ ಇಷ್ಟ ಹಾಗೂ ವಾಡಿಕೆನೂ ಹೌದು. ನಾನು ಹುಟ್ಟು ಬೆಳೆದಿದ್ದೆಲ್ಲ ಈ ಊರಲ್ಲೇ. ತುಂಬ ಧನ್ಯವಾದಗಳು. ಗೋವಿಂದ.